ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಈಗ ನೀವು ಯಾವುದೇ ಒಂದು ಊರಿನ ಹೆಸರನ್ನ ನೀವು ಕೇಳಿದರೆ ಆ ಊರಿಗೆ ಆ ಹೆಸರು ಹೇಗೆ ಬಂತು ಅನ್ನೋದರ ಹಿಂದೆ ಒಂದು ಇತಿಹಾಸ ಇರುತ್ತೆ. ಈಗ ನಾನು ಬಾಗಲಕೋಟೆ ಜಿಲ್ಲೆ ಬಗ್ಗೆ ಇವತ್ತು ಮಾಹಿತಿ ಕೊಡ್ತೀನಿ. ಈ ಬಾಗಲಕೋಟೆಗೆ ಬಾಗಲಕೋಟೆ ಅಂತ ಹೆಸರು ಹೇಗೆ ಬಂತು ಮತ್ತು ಆ ಜಿಲ್ಲೆಯ ವಿಶೇಷತೆಗಳು ಏನು ಅನ್ನೋದ್ರ ಬಗ್ಗೆ ಒಂದು ಚಿಕ್ಕ ಮಾಹಿತಿ ಕೊಡ್ತೀನಿ. ಅದೇನು ನೋಡೋಣ ಬನ್ನಿ. ಇತಿಹಾಸದ ಪ್ರಕಾರ ಹೇಳೋದಾದ್ರೆ, ಬಿಜಾಪುರದ ಅರಸ, ಅಂದ್ರೆ ಈಗ ಅದು ವಿಜಯಪುರ ಆಗಿದೆ, ಅಲ್ಲಿ ಆದಿಲ್ ಶಾಹಿ ಅಂತ ಒಬ್ಬ ಅರಸ ಇದ್ದ. ಆತ ತನ್ನ ಮಗಳಿಗೆ ಬಾಗಡಿ ಕಟ್ಟೋದಕ್ಕೆ ಅಂತ, ಅಂದ್ರೆ ಬಾಗಡಿ ಅಂದ್ರೆ ಬಳೆ ಅಂತ, ಈ ಒಬ್ಬ ಬಳೆಗಾರನಿಗೆ ಈ ಜಾಗವನ್ನ ಬಳುವಳಿಯಾಗಿ ಕೊಟ್ರು ಅಂತ ಹೇಳಲಾಗತ್ತೆ. ಹಾಗಾಗಿ ಇದನ್ನ ಮೊದಲು ಬಾಗಡಿ ಕೋಟೆ ಅಂತ ಕರಿತಾ ಇದ್ರು. ಈಗ ಅದು ಕ್ರಮೇಣವಾಗಿ ಬಾಗಲಕೋಟೆ ಆಗಿದೆ. ಇನ್ನೊಂದು ಮುಖ್ಯವಾಗಿ ಹೇಳ್ಬೇಕಪ್ಪ ಅಂದ್ರೆ, ಈ ಬಾಗಲಕೋಟೆ ಜಿಲ್ಲೆ ಹೊಯ್ಸಳರ ಶಿಲ್ಪಕಲೆಗೆ ತುಂಬಾ ಹೆಸರುವಾಸಿಯಾಗಿದೆ ಮತ್ತು ಚಾಳುಕ್ಯರ ವಾಸ್ತುಶಿಲ್ಪ ಮತ್ತು ಶಿಲ್ಪಕಲೆಗೂ ಕೂಡ ಹೆಸರುವಾಸಿಯಾಗಿದೆ. ಇಲ್ಲಿರುವ ಬಾದಾಮಿ, ಐಹೊಳೆ ಮತ್ತು ಪಟ್ಟದಕಲ್ಲು ಯುನೆಸ್ಕೋ ವಿಶ್ವ ಪರಂಪರೆಯ ತಾಣಗಳಾಗಿವೆ. ಆಮೇಲೆ ಲಿಂಗಾಯತರಿಗೆ ಪ್ರಮುಖ ಯಾತ್ರಾ ಸ್ಥಳವಾದ ಕೂಡಲ ಸಂಗಮ ಕೂಡ ಈ ಬಾಗಲಕೋಟೆ ಜಿಲ್ಲೆಯಲ್ಲಿದೆ. ಇದು ಬಸವಣ್ಣನವರ ಐಕ್ಯ ಮಂಟಪ ಮತ್ತು ಸಂಗಮೇಶ್ವರ ದೇವಾಲಯಕ್ಕೆ ತುಂಬಾ ಪ್ರಸಿದ್ಧಿಯಾಗಿದೆ. ಈ ರಬಕವಿ, ಬನಹಟ್ಟಿ ಮತ್ತು ಇಳಕಲ್ ಸೀರೆಗಳು ಈ ಬಾಗಲಕೋಟೆ ಜಿಲ್ಲೆಯ ಪ್ರಮುಖ ಕೈಮಗ್ಗ ಉತ್ಪನ್ನಗಳಾಗಿವೆ. ಈ ಸೀರೆಗಳು ಅವುಗಳ ವಿಶಿಷ್ಟ ವಿನ್ಯಾಸ ಮತ್ತು ಗುಣಮಟ್ಟಕ್ಕೆ ಪ್ರಪಂಚದಾದ್ಯಂತ ಹೆಸರುವಾಸಿಯಾಗಿವೆ. ಸ್ನೇಹಿತರೆ, ಗೊತ್ತಾಯ್ತಲ್ಲ ಬಾಗಲಕೋಟೆಗೆ ಬಾಗಲಕೋಟೆ ಎಂಬ ಹೆಸರು ಹೇಗೆ ಬಂತು ಮತ್ತು ಆ ಜಿಲ್ಲೆಯ ವಿಶೇಷತೆ ಏನು ಅಂತ. ಸ್ನೇಹಿತರೆ, ಇನ್ನು ಮುಂದಿನ ಒಂದು ವಿಡಿಯೋಗಳಲ್ಲಿ ಇದೇ ತರಹ ಬೇರೆ ಜಿಲ್ಲೆಗಳ ಬಗ್ಗೆ ಕೂಡ ಮಾಹಿತಿ ಕೊಡ್ತಾ ಬರ್ತೀನಿ. ನಮ್ಮ ಈ ಮಾಹಿತಿ ಇಷ್ಟವಾದಲ್ಲಿ ಲೈಕ್ ಮಾಡಿ, comment ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ಹೊಸ ವಿಷಯದಿಂದ ಸಿಗ್ತೀವಿ. ಅಲ್ಲಿವರೆಗೆ ನಮಸ್ಕಾರ.